ಚನ್ನರಾಯಪಟ್ಟಣದ ಶಾದಿ ಮಹಲ್ನಲ್ಲಿ ರಂಜಾನ್ ಹಬ್ಬದ ಅಂಗವಾಗಿ ಮುಸ್ಲಿಂ ಬಾಂಧವರಿಗೆ ಇಫ್ತಾರ್ ಕೂಟವನ್ನು ಮಾಜಿ ಶಾಸಕ ಎಂ ಎ ಗೋಪಾಲಸ್ವಾಮಿ ಏರ್ಪಡಿಸಿದ್ದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂ ಕೆ ಮಂಜೇಗೌಡ, ಪುರಸಭೆ ನಾಮನಿರ್ದೇಶನ ಸದಸ್ಯರಾದ ರವಿ, ಪ್ರೇಮಿ, ಉಮಾಶಂಕರ್, ಇಮ್ರಾನ್ ಹಾಗೂ ಕೆಡಿಪಿ ಸದಸ್ಯ ಕಬ್ಬಾಳ್ ಮಹೇಶ್, ನಗರ ಯೋಜನಾ ಪ್ರಾಧಿಕಾರದ ನಿರ್ದೇಶಕರಾದ ವಿಜಯಕುಮಾರ್, ಪ್ರವೀಣ್, ರೋಹಿತ್, ಕಾಂಗ್ರೆಸ್ನ ಯುವ ಮುಖಂಡರಾದ ವಿನೋದ್, ಯುವರಾಜ್, ಸಾಗರ್, ಬಾಲು ಮೊದಲಾದವರು ಇಫ್ತಾರ್ ಕೂಟದಲ್ಲಿ ಪಾಲ್ಗೊಂಡಿದ್ದರು.
ಅವರು ಬರ್ಬೇಕಂತ ಅವರು. ಎಲ್ಲ ನನ್ನ ಮುಸ್ಲಿಂ ಬಾಂಧವರಿಗೆ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತು ಅವ್ರ ಜೊತೆ ನಾವೆಲ್ಲ ಸೇರಿ ಇಫ್ತಾರ್ ಕೂಟದಲ್ಲಿ ಭಾಗಿಯಾಗ್ತಾ ಇದ್ದೇವೆ. ಇತ್ತೀಚಿನ ಆಧುನಿಕ ಕಾಲದಲ್ಲೂ ಕೂಡ ಧಾರ್ಮಿಕವಾಗಿ ಅವರವರ ಪರಂಪರೆಗಳನ್ನ ಉಳಿಸ್ಕೊಂಡು ಎಲ್ಲ ರೀತಿಯ ಭಾರತ ದೇಶದಲ್ಲಿ ಜಾತ್ಯತೀತವಾಗಿ ನಮ್ಮ ಎಲ್ಲ ಸಮಾಜದವರು ಒಟ್ಟಾಗಿ ಬದುಕತಕ್ಕಂಥ, ಅದರಲ್ಲೂ ವಿಶೇಷವಾಗಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಎಲ್ಲ ಸಮಾಜದವರು ಒಟ್ಟಾಗಿ ಬದುಕತಕ್ಕಂಥದ್ದು ನಮ್ಮ ಬಾಗೂರ ರಸ್ತೆಯಲ್ಲಿರ್ತಕ್ಕಂಥ ಎಲ್ಲ ದರ್ಗಾಗಳಲ್ಲೂ ಮಸೀದಿಯಲ್ಲೂ ಕೂಡ ಧಾರ್ಮಿಕ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಮುಖ್ಯವಾದ ವಿಚಾರ ಅಂದ್ರೆ, ಅವರು ಒಂದು ತಿಂಗಳು ಕೂಡ ಅವರು ಉಪವಾಸನ ಮಾಡ್ತಕ್ಕಂಥದ್ದು ಒಂದು ವಿಶೇಷ. ಇವತ್ತಿನ ಆರೋಗ್ಯದ ಸಂದರ್ಭದಲ್ಲಿ ಆಹಾರದ ಪದ್ಧತಿಯಲ್ಲಿ ಕೂಡ ಎಲ್ಲ ಕಲ್ಮಶವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ತಿಂಗಳು ಉಪವಾಸವನ್ನು ಮಾಡ್ತಕ್ಕಂಥದ್ದು ತುಂಬ ವಿಶೇಷ. ಹಾಗಾಗಿ ಎಲ್ಲ ನನ್ನ ಸಮಾಜದವ್ರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತೇನೆ.